ಈ ಆಸ್ತಿ ತೆರಿಗೆ ನಿಜವಾಗ್ಲೂ ಇಲ್ಲಿ ಜನಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಈ ಸರ್ಕಾರ ನಿಜವಾಗ್ಲೂ ಇದು ಗೊಂದಲದ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಇದರಲ್ಲಿ ನಿಜವಾಗ್ಲೂ ಈಗ ಅವರು ಆಸ್ತಿ ಎಲ್ಲರೂ ಮಾಡಬೇಕು, ಆಸ್ತಿ ತೆರಿಗೆ ಕಟ್ಟಬೇಕು ಅಥವಾ ಈ ಖಾತೆ ಮಾಡಿಸ್ಬೇಕು ಅನ್ನೋದೇ ಗೊಂದಲ. ಈಗ ಏನು ತು ಆಸ್ತಿ ತೊಗೊಳ್ಳೋರು ಅಥವಾ ಕೊಳ್ಳೋರು ಅಥವಾ ಕೊಡೋರು ಮಾತ್ರ ಅದನ್ನು ಈ ಖಾತೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅದೇನೋ ಲೋನ್ ಗೀನ್ ಬೇಕಿದ್ದರು ಈ ಖಾತೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಗೊಂದಲದ ಪರಿಸ್ಥಿತಿ ಇದೆ ಇದು. ನಿಜವಾಗ್ಲೂ ಸರ್ಕಾರ ಇದು ಜನಗಳಿಗೆ ಒಂದು ಟೋಪಿ ಹಾಕೋಂಥ ವ್ಯವಹಾರ ಮಾಡ್ತಾ ಇದೆ. ಇದು ನಿಜವಾಗ್ಲೂ ಇದು ಯಾರಿಗೂ ಇದ್ರ ಇದರಲ್ಲಿ ಈ ಬ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಈ ಗೊಂದಲ ನಿವಾರಣೆ ಮಾಡಿಕೊಡ್ಬೇಕು, ಸರ್ಕಾರ ನಿವಾರಣೆ ಮಾಡಿಕೊಡ್ಬೇಕು. ಇದರಲ್ಲಿ ಭಾಳ ತೊಂದರೆ ಆಗ್ತಾಯಿದೆ. ಹೌದು, ಯಾವಾಗ ನೋಡಿದ್ರು ಸರ್ವರ್ ಪ್ರಾಬ್ಲಮ್ ಇದೆ. ಯಾವ ಸರ್ಕಾರದಿಂದ ಏನೋ ಒಂದು ಕರೆಕ್ಟಾಗಿ ಒಂದು ಇನ್ಫ ಕರೆಕ್ಟಾದ ಮಾಹಿತಿ ಇಲ್ಲ. ಯಾವಾಗ ನೋಡಿದ್ರು ಸರ್ವರ್ ಪ್ರಾಬ್ಲಮ್ಮು, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಈ ಜನಗಳಿಗೆ ಓಡಾಡಿಸೋದು ಕೂಡ ಇದು ಭಾಳ ಒಂದು ಕೆಟ್ಟ ಪರಿಸ್ಥಿತಿ ಅಂತ ನಾನು ಹೇಳಿ ಬಯಸ್ತೀನಿ.